ನಮ್ಮ ಅಣ್ಣ ಅಂದರೆ ನನಗೆ ದೇವ್ರಿದ್ದಂಗೆ. ನನಕಿನ್ನ ವಯಸ್ಸಲ್ಲಿ ದೊಡ್ಡವನು, ಕೆಲಸದಲ್ಲಿ ನನಕಿನ್ನ ಮೊದಲು.
ಹ್ಮ್ ಹ್ಮ್
ಈಗಲೂ ಸಹ ಪೇಮೆಂಟ್ ಆದರೆ ನನ್ನ ಕೈಲೇ ಕೊಡ್ತಾನೆ.
ಹಾ
ಸತ್ಯವಾಗ್ಲೂ ಪೇಮೆಂಟ್ ಆದರೆ, ಪೇಮೆಂಟ್ ಬಂದೈತೆ, ತಾನು ನಂಗೆ ಒಂದು ಸಾವಿರ ಬೇಕು, ಎರಡು ಸಾವಿರ ಕೇಳ್ಬೇಕಾರೆ ಅಮ್ಮ ಇಲ್ಲೇ ಇದ್ದಾಳೆ, ಏನೂ ಜವಾಬ್ದಾರಿ ತಗೊಳ್ಳಲ್ಲ.
ಭಯ ಬೀಳ್ತಾನೆ ರೀ. ಯವ್ ನಾ ಅದ್ರಾಗ ಯವ್ ಅದ್ರಾಗ ಏಳ್ನೂರು ರೂಪಾಯಿ ಬಳಸಿನೇ ನಾ ಹೇಳೋಂಗಂತ ಹೇಳ್ತಾನೆ.
ಅದೊಂದಾಯ್ತಾ. ನನ್ನ ಹೆಂಡತಿಗೆ ನಾನು ಏನು ಹೇಳಿ ಕೆಲಸ ಮಾಡಲ್ಲ. ನಮ್ಮ ಅತ್ತಿಗೆಗೆ ನಾನು ಫಸ್ಟ್ ಹೇಳೋದು, ಅದಕ್ಕೆ ಮಾ ಸೀರೆ ನಿಂಗೆ ತಗೋ, ನಿಂಗೆ ಯಾವ್ದು ಬೇಡ ಅದನ್ನ ಅಕ್ಕಿ ಕೊಡು. ನಿನ್ಗೆ ಯಾ ನಾನು ನನ್ನ ನೋಡ್ರೆ ನನ್ನ ಹೆಂಡತಿಗೆ ನಾನು ಸಪೋರ್ಟ್ ಮಾಡಬೇಕು.
ಹೌದು.
ನಮ್ಮ ಅತ್ತಿಗೆಗೆ ನಾನು ಫಸ್ಟ್ ಸಪೋರ್ಟ್ ಮಾಡೋದು. ನಮ್ಮನ್ನ ನನಗೆ ಫಸ್ಟ್ ಹೇಳೋದು. ಅಮ್ಮನಿಗೂ ಒಂದೊಂದು ಸಲ ಅವನು ಹೇಳಲ್ಲ, ಏ ಬೈತಾನವ ಅವ, ಅವ್ನು ರೊಕ್ಕ ಕೊಟ್ಬಿಡು, ಅವೇನ್ರ ಅಂತಾನ ಜವಾಬ್ದಾರಿ. ಮತ್ತು ನಾನು ನಾನು ಯಾರಿಗೂ ಏನೂ ಅನ್ನಲ್ಲ, ನಾನು ತಂದು ಮತ್ತೆ ಇಲ್ಲೇ ಕೊಡೋದು.
ಅವ ಹೇಳ್ತಾನೆ ತಮ್ಮ ಒಬ್ಬ ಬೆಳ್ಯಾಕತ್ತಾನ,
ಇದೆಲ್ಲ ಒಂಥರ ಚೇನ್ ಸರ್ಕಲ್. ನಮ್ಮ ಮನೇಲಿ ಹೆಂಗೆ ಚೇನ್ ಇದೆಯೋ ಆ ಚೇನ್ ಮೇಲೆ ಅಮ್ಮ, ಕೆಳಗಡೆ ಅಣ್ಣ, ಅಪ್ಪ, ಅತ್ತಿಗೆ, ಸ್ನೇಹ, ಲಾಸ್ಟ್ ನಾನಿರ್ತೀನಿ.
ಹಾಂ ಹ್ಮ್ ಹ್ಮ್ ಹ್ಮ್
ಬಟ್ ನನ್ನನ್ನೇ ಹೈಲೈಟ್ ಮಾಡ್ಬಿಡ್ತಾರೆ.
ಇವ್ ತಮ್ಮ ಬೆಳ್ಯಾಕತ್ತಾನ ಬೆಳಿಲಿ ಅವ.
ಹ್ಞೂ ಸಪೋರ್ಟ್ ಮಾಡೋಣ, ಸಪೋರ್ಟ್ ಮಾಡೋಣ.
ಒಂದು ಮನ್ಯಾಗ ಇಬ್ಬರನ್ನ ಬೆಳ್ಸೋಕ್ಕಾಗೋದಿಲ್ಲವ. ಎಲ್ಲಾರು ಏನು ಅನ್ಸುತ್ತೆ, ಇವ್ರೇನು ಹಿಂಗನ ಅಂತಾರೆ. ಒಂದು ಮನ್ಯಾಗ ಒಬ್ಬರೇ ಬೆಳಿಬೇಕು, ತಮಗೆ ಸಪೋರ್ಟ್. ಈಗ ಬರ್ತೀವಪ್ಪ ಅಂತ ಹೇಳಿದ್ರೆ ಅವ್ನು ನಮ್ಮ ಸನಿಯಕ್ಕೆ ಬರಲಿಲ್ಲ ನೋಡಿ. ಹೋಗ್ಬರ್ರಿ ಅವ್ವ, ಅವ್ವ ಮಗ ಎಂಜಾಯ್ ಮಾಡಿರಿ ನೀವು.
ಹೋಗಿ ಬರ್ರಿ, ಹೋಗಿ ಬರ್ರಿ, ಆರಾಮಾಗಿ ಹೋಗಿ ಬರ್ರಿ. ಅದೇ ಅವನ ಜಾಗದಲ್ಲಿ ನಾನು ಇದ್ದಿದ್ರೆ ನಾನು ಬರ್ತೀನಿ, ನಾನು ಬರ್ತೀನಿ ಅಂತಿದ್ದೆ. ಬಟ್ ಅವನ ಹಂಗಲ್ಲ, ಹೋಗಿ ಬರ್ರಿ ಆರಾಮಾಗಿ.
ಎಷ್ಟು?